ಜಿಲ್ಲಾಧ್ಯಕ್ಷರಾದಂಥ ಎಂ ಎಸ್ ರಾಮೇಗೌಡರು ಅವರು ನನ್ನನ್ನ ನನ್ನ ಎರಡ್ ಸಾವಿರದ ಹದಿನೈದು ಹದಿನಾರು ವರ್ಷಗಳಿಂದ ಸಕ್ರಿಯವಾಗಿ ನಾನು ಖಜಾಂಚಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾನು ನೇಮಕ ಮಾಡಿ ನನ್ನನ್ನ ಅಧಿಕೃತವಾಗಿ ಉಸ್ತುವಾರಿ ಅಧ್ಯಕ್ಷ ಅಂತ ಬಿಟ್ಟಿದ್ರು. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಧಿಕೃತ ಅಧ್ಯಕ್ಷವಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ನಾನು ನೇಮಕ ಆದ್ಮೇಲೆ ಚನ್ನಗಿರಿಯ ಬಾಡಿಯನ್ನ, ಚನ್ನಗಿರಿ ಪದಾಧಿಕಾರಿಗಳನ್ನ, ನೂತನವಾಗಿ ಒಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿ ಇವತ್ತಿನ ದಿವಸ ತಮ್ಮನ್ನ ಪತ್ರಿಕಾಗೋಷ್ಠಿ, ಸುದ್ದಿಗೋಷ್ಠಿ ಕರೆದಿರ್ತೇನೆ ಮಾಧ್ಯಮ ಮಿತ್ರರೇ. ಈ ಮೂಲಕ ನನ್ನ ನಾನು ಅಧ್ಯಕ್ಷ ಆದ ನಂತರ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳನ್ನ ಈ ರೀತಿಯಾಗಿ ಮಾಡಿರ್ತೇವೆ. ಗೌರವಾಧ್ಯಕ್ಷರಾಗಿ ಎಂ ಯೋಗೇಶ್, ಏನ್ ಅಧ್ಯಕ್ಷರಾಗಿದ್ರು ಕಳೆದ ಬಾರಿ. ಮತ್ತೆ ಇನ್ನೊಂದು ವಿಚಾರ, ಕಳೆದ ಅವಧಿನಲ್ಲಿದ್ದಂತ ಯಾವುದೇ ಪದಾಧಿಕಾರಿಗಳು ಇಲ್ಲ, ಮಹಿಳಾ ಅಧ್ಯಕ್ಷರು ಇರೋದಿಲ್ಲ.
ಘಟಕಗಳು, ಯಾವುದೇ ಘಟಕಗಳು ಇಲ್ಲ.
ಎಲ್ಲಾ ಘಟಕಗಳನ್ನ ವಿಸರ್ಜನೆ ಮಾಡಿದೀವಿ. ಯಾವುದೇ ಅಧ್ಯಕ್ಷರು ಇರೋದಿಲ್ಲ, ಮಹಿಳಾ ಅಧ್ಯಕ್ಷರು ಇರೋದಿಲ್ಲ, ಮತ್ತೆ ಯಾರು ಹಳಬರು ಯಾರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲ. ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಬೇರೆ ಈ ಹೆಸರನ್ನು ಕೂಡ ಬೇರೆ ಬಳಸಾಗಿಲ್ಲ. ಬೆಂಗಳೂರಿನ ಸಿವಿಲ್ ನ್ಯಾಯಾಲಯ, ಸೆಷನ್ ನ್ಯಾಯಾಲಯ, ಹೈಕೋರ್ಟ್ನಲ್ಲಿ ಸಂಸ್ಥಾಪಕ ಅಧ್ಯಕ್ಷರು ನಾರಾಯಣಗೌಡರು ಇದ್ದಾರೆ. ಅವರೇ ಅವ್ರದೇ ಇದು ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷರು ಅಂತ ಕೋರ್ಟ್ ನ್ಯಾಯಾಲಯ ತೀರ್ಪನ್ನು ನೀಡುತ್ತೆ. ಅದನ್ನ ಯಾರಾದ್ರನ್ನ ಬಳಸಿದ್ರೆ ನ್ಯಾಯಾಂಗ ನಿಂದನೆ ಆಗುತ್ತೆ. ಹಾಗಾಗಿ ಇದನ್ನ ಯಾರು ಬಳಸ್ತಾ ಇಲ್ಲ. ನಮ್ದೊಂದೇ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕೃತ ನಾರಾಯಣಗೌಡರು. ಈಗ ನಾನು ಅಧ್ಯಕ್ಷ ಆದ್ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಚನ್ನಗಿರಿ ಪದಾಧಿಕಾರಿಗಳನ್ನ ಈ ರೀತಿಯಾಗಿ ನೇಮಕ ಮಾಡಿದ್ದೀನಿ. ಗೌರವ ಅಧ್ಯಕ್ಷರಾಗಿ ಎಂ ಯೋಗೇಶ್, ಈ ಹಿಂದೆ ಅಧ್ಯಕ್ಷರಾಗಿದ್ದಂತರ್ನ ಗೌರವ ಅಧ್ಯಕ್ಷರನ್ನಾಗಿ ಈ ಬಾಡಿನಲ್ಲಿ ಈ ಪದಾಧಿಕಾರಿಗಳಲ್ಲಿ ಅವರಿಗೊಂದು ಸ್ಥಾನವನ್ನ ಕೊಡಲಾಗಿದೆ. ಅವರಿಗೆ ಎಲ್ಲರ ಮೂಲಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಗೌರವ ಅಧ್ಯಕ್ಷರು ಹಾಗೂ ಕಾನೂನು ಸಲಹೆಗಾರರಾಗಿ ವೈ ಡಿ ಸುರೇಶ್ ವಕೀಲರು ಚನ್ನಗಿರಿ ಅವರನ್ನ ಗೌರವಾಧ್ಯಕ್ಷರು ಹಾಗೂ ಕಾನೂನು ಸಲಹೆಗಾರರಾಗಿ ಮಾಡಿದೀವಿ, ಪದ ನೇಮಕ ಮಾಡಿದೀವಿ. ಉಪಾಧ್ಯಕ್ಷರಾಗಿ ಕುಬೇಂದ್ರ ಕೆ ಮಾದೇನಹಳ್ಳಿ ಇವರನ್ನ, ಹಾಗೆ ಚಂದ್ರಕಾಂತ್ ಕೆ ದೇವರಹಳ್ಳಿ ಇವರನ್ನ ಉಪಾಧ್ಯಕ್ಷರುಗಳನ್ನಾಗಿ ನೇಮಕ ಮಾಡಿದೀವಿ. ಸಹ ಕಾರ್ಯದರ್ಶಿಯಾಗಿ ಇಲ್ಲೇ ಇದ್ದಾರೆ ಎಲ್ಲರೂ, ಉಮಾನಾಯ್ಕ್ ದೇವರಹಳ್ಳಿ ತಾಂಡ, ಹಾಗೆ ರವಿಕುಮಾರ್ ಸಿ ಬಿ ಚನ್ನಗಿರಿ ಅವರನ್ನ ನೇಮಕ ಮಾಡಿದೀವಿ. ಖಜಾಂಚಿಯಾಗಿ ಸಂತೋಷ್ ವಡ್ನಾಳ್ ಅವರನ್ನ ಖಜಾಂಚಿಯಾಗಿ ನೇಮಕ ಮಾಡಿದೀವಿ. ಸಂಚಾಲಕರಾಗಿ ಮಂಜುನಾಥ್ ಮಲಾಳ್, ಹಾಗೆ ಮೂರ್ತಿ ಎಚ್ ಎನ್ ತಿಪ್ಪಣ್ಣಹಳ್ಳಿ, ರಂಗನಾಥ್ ದೇವರಹಳ್ಳಿ ಇವರುಗಳನ್ನ ಸಂಚಾಲಕರನ್ನಾಗಿ ನೇಮಕ ಮಾಡಿದ್ವಿ ತಾಲೂಕು ಸಂಚಾಲಕರಾಗಿ. ತಾಲೂಕು ಸಂಘಟನಾ ಕಾರ್ಯದರ್ಶಿಗಳನ್ನಾಗಿ ಆರ್ ಪಿ ತಿಮ್ಮಯ್ಯ ವಡ್ರಾಮೇನಹಳ್ಳಿ, ಅಣ್ಣಯ್ಯ ಎಂ ಪಿ ಮಲ್ಲಿಗೆರೆ, ಸಂದೀಪ್ I Channagiri, Allabaksh Karakatte ಇವರನ್ನ ಸಂಘಟನಾ ಕಾರ್ಯದರ್ಶಿಗಳನ್ನಾಗಿ ನೇಮಕ ಮಾಡಿದ್ವಿ. ಕಾರ್ಯಾಧ್ಯಕ್ಷರನ್ನಾಗಿ ಅಣ್ಣಯ್ಯ ಬಿ ನಾಯ್ಕ್ ಬೀಡಗುನ್ನಹಳ್ಳಿ ತಾಂಡ ಇವರನ್ನ, ದೊಡ್ಡ ತಾಂಡ ಇವರನ್ನ ನೇಮಕ ಮಾಡಿದೀವಿ. ಯುವಾಧ್ಯಕ್ಷರಾಗಿ ಬಸವರಾಜ್ ಎಚ್ ಸುಣಿಗೆರೆ ಇವರನ್ನ ನೇಮಕ ಮಾಡಿದೀವಿ. ಚನ್ನಗಿರಿ ನಗರಾಧ್ಯಕ್ಷರನ್ನಾಗಿ ಸೈಯದ್ ತನ್ವೀರ್, ಎಲ್ಲಿದ್ದಾರೆ ಸೈಯದ್ ತನ್ವೀರ್ ಚನ್ನಗಿರಿ ಇವರನ್ನ ಆ, ನೇಮಕ ಮಾಡಿದೀವಿ. ಗೂಡ್ಸ್ ವಾಹನಗಳ ಘಟಕಗಳ ಅಧ್ಯಕ್ಷರನ್ನಾಗಿ ಹನುಮಂತ ಆಗರಬನ್ನೆಟ್ಟಿ ಇವರನ್ನ ಪದಾಧಿಕಾರಿಗಳನ್ನ ನೇಮಕ ಮಾಡಿದೀವಿ.